ರಾಜ್ಯದ ಮುಖ್ಯಮಂತ್ರಿಯಾದವರು ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ ಮಾತನಾಡಿದರೆ ಅದು ಸಭ್ಯತೆ, ಆದರೆ ಅದೇ ಕೆಲಸವನ್ನು ನಾವು ಮಾಡಿದರೆ ಅಸಭ್ಯತೆ. ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆಯೂ ಏಕವಚನದಲ್ಲಿ ಮಾತನಾಡುವ ಅಭ್ಯಾಸವಿಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ಉದ್ದೇಶಪೂರ್ವಕವಾಗಿಯೇ ಏಕವಚನದಲ್ಲಿ ಮಾತನಾಡಿದ್ದೇನೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಸ್ಪಷ್ಟನೆ ನೀಡಿದರು. ಇಂದು ಕುಮಟಾದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಸಂಸದರಾದ ಅನಂತಕುಮಾರ್ ಹೆಗಡೆ ಅವರು ಕಳೆದ ಕೆಲ ದಿನಗಳ ಹಿಂದೆ ಕುಮಟಾಕ್ಕೆ ಆಗಮಿಸಿದ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ನೀಡಿದ ಕೆಲ ವಿವಾದಾತ್ಮಕ ಹೇಳಿಕೆಗಳು ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದ್ದಲ್ಲದೆ ಈ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಸಂಸದರ ವಿರುದ್ಧ ಪ್ರಕರಣ ಸಹ ದಾಖಲಾಗಿತ್ತು. ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಅನಂತಕುಮಾರ್ ಹೆಗಡೆ ಅವರು ಇಂದು ಕುಮಟಾ ಪೊಲೀಸ್ ಠಾಣೆಗೆ ವಿಚಾರಣೆಗಾಗಿ ಆಗಮಿಸಿದ್ದರು. ಪೊಲೀಸ್ ವಿಚಾರಣೆಯ ಬಳಿಕ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಪೂರ್ವಾಗ್ರಹ ಪೀಡಿತರಾಗಿ ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗುವುದು, ಹಿಂದೂ ಪರವಾದ ಯಾವ ಮಾತುಗಳನ್ನ ಹಾಗೂ ಯಾವ ಚಟುವಟಿಕೆಗಳನ್ನ ಸಹಿಸದ ಮನಸ್ಥಿತಿ ಅವರದ್ದಾಗಿದೆ. ರಾಜಕೀಯ ಪಕ್ಷವನ್ನ ವಿರೋಧಿಸುವ ನೆಪದಲ್ಲಿ ಈ ದೇಶದ ಸಾಂಸ್ಕೃತಿಕ ರಾಷ್ಟ್ರೀಯತೆ, ಈ ದೇಶದ ನಂಬಿಕೆಯನ್ನ ಚರ್ಚೆಗೆ ಒಳಪಡಿಸುವುದು ಅಪಾಯಕಾರಿ. ಐತಿಹಾಸಿಕವಾಗಿ ಇರುವ ವಿಷಯಗಳನ್ನ ಕಾರ್ಯಕರ್ತರೊಡನೆ ಹಂಚಿಕೊಳ್ಳಬಾರದು ಎಂಬ ರೀತಿಯಲ್ಲಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈ ವಿಷಯಕ್ಕಾಗಿಯೇ ನನ್ನ ಮೇಲೆ ಪ್ರಕರಣ ದಾಖಲಾಗಿದೆ ಎಂದು ತಿಳಿಸಿದರು.
ಅವರಿಗೆ ಒಂದು ರೀತಿ ವಿಚಿತ್ರ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿದ್ದಾರೆ. ಪೂರ್ವಾಗ್ರಹ ಪೀಡಿತರಾಗಿ ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ಅವರು ತೊಡಕೊಂಡಿದ್ದಾರೆ. ಯಾರು ಏನು ಮಾತಾಡಿದ್ರೂ ಸಹಿಸೋದಿಲ್ಲ, ಯಾವ ಚಟುವಟಿಕೆಯನ್ನೂ ಸಹಿಸೋದಿಲ್ಲ. ಹಿಂದೂ ಪರ ಚಟುವಟಿಕೆಯನ್ನು ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಒಂದು ರಾಜಕೀಯ ಪಕ್ಷ ಮತ್ತೊಂದು ರಾಜಕೀಯ ಪಕ್ಷದ ಸಿದ್ಧಾಂತಗಳನ್ನು ವಿರೋಧಿಸ್ತಕ್ಕಂಥದ್ದು, ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಸ್ವಾಭಾವಿಕ. ಆದರೆ ರಾಜಕೀಯವನ್ನ ರಾಜಕೀಯ ಪಕ್ಷವನ್ನು ವಿರೋಧಿಸುವ ನೆಪದಲ್ಲಿ ಈ ದೇಶದ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನ, ಈ ದೇಶದ ನಂಬಿಕೆಯನ್ನ ಚರ್ಚೆಗೆ ಒಳಪಡಿಸ್ತಕ್ಕಂಥದ್ದು ಖಂಡಿತವಾಗಿ ಅಪಾಯಕಾರಿ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಅತ್ಯಂತ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಕೇಸನ್ನು ದಾಖಲಿಸಿದ್ರು. ಐತಿಹಾಸಿಕವಾಗಿ ಇರತಕ್ಕಂಥ ವಿಷಯಗಳನ್ನು ನಾವು ಕಾರ್ಯಕರ್ತರ ಜೊತೆಗೂ ಕೂಡ ಹಂಚ್ಕೋಬಾರ್ದು ಅನ್ನೋಷ್ಟರ ಮಟ್ಟಿಗೆ ಅವ್ರದ್ದು ದಬ್ಬಾಳಿಕೆ. ಮಂಡ್ಯದಲ್ಲಿ ಎಲ್ಲ ರೀತಿಯ ಅನುಮತಿಯನ್ನು ಪಡೆದು ಹನುಮನ ಧ್ವಜವನ್ನು ಹಾಕಿಸಿದ್ರು ಕೂಡ ಅದೇನು ಸರ್ಕಾರದ ಜಾಗ ಆಗಿರಲಿಲ್ಲ, ಏನೂ ಇರಲಿಲ್ಲ. ಊರು ಜನ ವಂತಿಗೆ ಕೊಟ್ಟು ಮಾಡಿ ಹಾಕಿರ್ತಕ್ಕಂಥ ಜಾಗದಲ್ಲಿ ಹನುಮನ ಧ್ವಜ ಹಾಕಿದ್ರು ಕೂಡ ಅದನ್ನು ವಿರೋಧಿಸಿದ್ರು, ಅದನ್ನು ತೆಗೆದರು.
ಒಟ್ಟಾರೆ ಈ ರಾಜಕೀಯ ಪೂರ್ವಾಗ್ರಹ ಇವತ್ತು ದೇಶದ ಅಸ್ಮಿತೆಯ ಬುಡವನ್ನೇ ಅಲುಗಾಡಿಸ್ತಕ್ಕಂಥ ಸಿದ್ಧಾಂತವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು ಅದು ದುರ್ದೈವ, ಅದು ಕರ್ನಾಟಕದ ಕಾಂಗ್ರೆಸ್ಸಿನ ದುರ್ದೈವ. ಇಷ್ಟಾದರೂ ಕೂಡ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅದೆಷ್ಟೋ ಒಳ್ಳೆಯ ಜನ ಅದನ್ನು ಸಹಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ಹೇಗೆ ಅಂತ ಇನ್ನುವರೆಗೂ ಅರ್ಥ ಆಗ್ತಾ ಇಲ್ಲ.
ಮುಖ್ಯಮಂತ್ರಿಯಾದವರು ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ ಮಾತನಾಡಿದರೆ ಅದು ಸಭ್ಯತೆ. ಆದರೆ ನಾನು ಅವರ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವುದು ಅಸಭ್ಯತೆ. ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆಯೂ ಏಕವಚನದಲ್ಲಿ ಮಾತನಾಡುವ ಅಭ್ಯಾಸವಿಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ಉದ್ದೇಶಪೂರ್ವಕವಾಗಿಯೇ ಏಕವಚನದಲ್ಲಿ ಮಾತನಾಡಿದ್ದೇನೆ ಎಂದು ಅನಂತಕುಮಾರ್ ಹೆಗಡೆ ಸ್ಪಷ್ಟನೆ ನೀಡಿದರು.
ನಮ್ಮ ಸಭ್ಯ ಸುಸಂಸ್ಕೃತ ಜನ ಏಕವಚನದಲ್ಲಿ ನಾನು ಮಾತಾಡಿದಾಗ ನನ್ನ ಸ್ವಭಾವದಲ್ಲಿ ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಿಲ್ಲ. ಆದರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಲೇ ಸಿದ್ದರಾಮಯ್ಯನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೆ. ನಮ್ಮ ರಾಷ್ಟ್ರಪತಿಗಳ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ಸಿದ್ದರಾಮಯ್ಯ, ಸಂವಿಧಾನ ಇವತ್ತು ರಕ್ಷಣೆ ಕೊಡ್ತಕ್ಕಂಥವ್ರು ರಾಷ್ಟ್ರಪತಿಗಳು, ಅವ್ರ ಬಗ್ಗೆನೇ ಪರಿಶಿಷ್ಟ ಜನಾಂಗದ ಅತ್ಯಂತ ಸಭ್ಯ ಸುಸಂಸ್ಕೃತ ಮಹಿಳೆಯೋರ್ವರನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥದ್ದು. ಅದನ್ನು ನಮ್ಮ ನಾವು ಪ್ರತಿಯೊಬ್ಬರು ಕೂಡ ರಾಷ್ಟ್ರಪತಿ ಬಗಳ ರಾಷ್ಟ್ರಪತಿ ರಾಷ್ಟ್ರಪತಿಗಳ ಬಗ್ಗೆ ಮಾತಾಡಬೇಕಾದ್ರೆ ಮಹಾಮಹಿಮ ರಾಷ್ಟ್ರಪತಿ ಅಂತಾನೆ ಕರೀತಾರೆ, ಪಾರ್ಲಿಮೆಂಟ್ನಲ್ಲೂ ಅದೇ ಕರೀತಾರೆ. ಅದೊಂದು ವಾಡಿಕೆ, ಅದೊಂದು ಶಿಷ್ಟಾಚಾರ. ಆದ್ರೆ ಅವ್ರ ಬಗ್ಗೆ ಏಕವಚನವನ್ನು ಪ್ರಯೋಗಿಸ್ತಕ್ಕಂಥದ್ದು ಖಂಡಿತವಾಗಿ ಇದು ನಮ್ಮ ಸಿದ್ದರಾಮಯ್ಯನವರ ಸಂಸ್ಕೃತಿಯನ್ನು ತೋರ್ಸತ್ತೆ, ಸಭ್ಯತೆಯನ್ನು ತೋರ್ಸತ್ತೆ. ಇದ್ರ ಬಗ್ಗೆ ಚರ್ಚೆ ವಿಚರ್ಚೆ ಮಾಡ್ತಕ್ಕಂಥ ಪ್ರಜ್ಞಾವಂತರು ಸ್ಪಷ್ಟೀಕರಣ ಕೊಡಬೇಕು. ಅವ್ರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ. ನಾವು ಮಾತಾಡಿದಾಗ ಮಾತ್ರ ಏನೋ ಆಕಾಶದಲ್ಲಿ ಎಲ್ಲ ನಕ್ಷತ್ರಗಳು ಒಂದೇ ರೀ ಒಂದೇ ಸರಿ ಉದುರು ಬಿದ್ದ ರೀತಿಯಲ್ಲಿ ಮಾತಾಡ್ತಕ್ಕಂಥವ್ರು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸಿನ ಕೆಲವು ಶಾಸಕರು ಮಾತಾಡಿರ್ತಕ್ಕಂಥ ರೀತಿ, ಕೆಲವು ಮಂತ್ರಿಗಳು ಮಾತಾಡಿರ್ತಕ್ಕಂಥ ರೀತಿ, ಇದನ್ನು ತೂಗಿ ನೋಡಬೇಕು. ನಿಜಕ್ಕೂ ಅವರಿಗೆ ಆತ್ಮಪ್ರಜ್ಞೆ, ಆತ್ಮಸಾಕ್ಷಿ ಅನ್ನುವಂಥದ್ದು ಒಂದು ಇದ್ರೆ, ಅದಿಲ್ಲ ಅಂತಂದ್ರೆ ನಾವೇನು ಹೇಳಲಿಕ್ಕಾಗೋದಿಲ್ಲ.
ಇಡೀ ಕರ್ನಾಟಕ ರಾಜ್ಯದ ಆಡಳಿತ ಪರಿಸ್ಥಿತಿ ಇಂದು ಸತ್ತು ಹೋಗಿದೆ. ಲೋಕಸಭೆ ಚುನಾವಣೆಯ ಒಳಗಾಗಿ ಕಾಂಗ್ರೆಸ್ ಸರ್ಕಾರವು ಕರ್ನಾಟಕದ ಆಡಳಿತ ಪರಿಸ್ಥಿತಿಯ ಶ್ವೇತಪತ್ರಿಕೆಯನ್ನು ಬಿಡುಗಡೆ ಮಾಡಬೇಕು ಎಂದು ಇದೇ ವೇಳೆ ಸಂಸದರು ಆಗ್ರಹಿಸಿದರು.
ಇಡೀ ಕರ್ನಾಟಕದ ಆಡಳಿತದ ಪರಿಸ್ಥಿತಿ ಇವತ್ತು ಸತ್ತು ಹೋಗಿದೆ. ಕೊಡ್ಲಿಕ್ಕೆ ಪಗಾರಿಗೆ ದುಡ್ಡಿಲ್ಲ, ಇವತ್ತು ಅಭಿವೃದ್ಧಿಗೆ ದುಡ್ಡಿಲ್ಲ, ಶಾಸಕರಿಗೆ ಇವತ್ತು ಹಣವನ್ನು ಕೊಡ್ಲಿಕ್ಕೂ ಕೂಡ, ಶಾಸಕರ ನಿಧಿಯನ್ನು ಕೊಡ್ಲಿಕ್ಕೂ ಇವತ್ತು ಹಣ ಇಲ್ಲ. ಅದನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಈ ರೀತಿ ನ ದೊಂಬರಾಟವನ್ನ ಇವತ್ತು ಸಿದ್ದರಾಮಯ್ಯನವರು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು.
ಇಡೀ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ನೀಡಬೇಕು. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ದಿವಾಳಿಯನ್ನು ಎದ್ದಿದೆ. ಮುಂದಿನ ದಿವಸದಲ್ಲಿ ಬಹುತೇಕ ಇಡೀ ಕರ್ನಾಟಕ ಆರ್ಥಿಕತೆಯನ್ನು ದಿವಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಅದೀಗ ಪ್ರೂವ್ ಆಗ್ತಾ ಇದೆ. ಇದು ಆಗ್ಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಸೆ. ಇದರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಚುನಾವಣೆಗೆ ಮುಂಚೆ, ಲೋಕಸಭಾ ಚುನಾವಣೆಗೆ ಮುಂಚೆ ಶ್ವೇತಪತ್ರವನ್ನು ಬಿಡುಗಡೆ ಮಾಡಿ, ಆರ್ಥಿಕ ಪರಿಸ್ಥಿತಿ, ಆಯ ವ್ಯಯ ಎಷ್ಟು, ಏನು ಪರಿಸ್ಥಿತಿ ಇದೆ, ಎಷ್ಟು ಮಂದಿಗೆ ಇವತ್ತು ಪಗಾರ ಕೊಡ್ಲಿಕ್ಕೆ ಆಗಲಿಲ್ಲ, ಆಸ್ ಆನ್ ಟುಡೇ ಅದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಲಿ, ಕರ್ನಾಟಕದ ಜನರಿಗೆ ಗೊತ್ತಾಗಲಿ ಇವರ ದುರಹಂಕಾರಿ ಆಡಳಿತ ಹೇಗೆ ನಡೆದಿದೆ.
ಈ ವೇಳೆ ಸ್ಥಳೀಯ ಶಾಸಕರಾದ ದಿನಕರ್ ಶೆಟ್ಟಿ, ಮಂಡಲಾಧ್ಯಕ್ಷರಾದ ಹೇಮಂತ್ ಗಾಂವ್ಕರ್, ಪ್ರಮುಖರಾದ ಅರುಣ್ ನಾಯ್ಕ್, ವಿನಾಯಕ್ ನಾಯ್ಕ್, ಎಸ್ ಎಸ್ ಹೆಗಡೆ ಹಾಜರಿದ್ದರು. Vismaya news, Yogesh Madiwal, Kumta.